Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ದೀಪಾವಳಿ ಹಬ್ಬ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನೆಲ್ಲವೂ ನೆರವೇರಿಸಲಿ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಕತ್ತಲು ಅಂಧಕಾರವನ್ನು ಓಡಿಸಿ ಬೆಳಕಿನ ಕಡೆ ನೀವು ನಡೆಯುವಂತೆ ನಿಮ್ಮ ಇಷ್ಟದ ದೇವರು ಕೊಡಲಿ. ಎಲ್ಲ ರೀತಿಯ ಒಂದು ಒಳ್ಳೆಯ ಈ ವರ್ಷದಲ್ಲಿ ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತ ದೇವಿಯಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ ಸ್ನೇಹಿತರೆ. ನೋಡಿ, ದೀಪಾವಳಿ ಹಬ್ಬ ಅಂದಾಗ ತುಂಬ ಚಿಕ್ಕ ಮಕ್ಕಳಿಂದ ಎಲ್ರಿಗೂ ಕೂಡ ಇಷ್ಟ. ಯಾಕಂದರೆ ಇಷ್ಟಪಡುವಂಥ ಹಬ್ಬ ಆಗಿರುತ್ತೆ, ತುಂಬಾ ಆಚರಣೆ ಮಾಡುವಂಥದ್ದು ಇರುತ್ತೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಹಬ್ಬವನ್ನು ಆಚರಿಸ್ತೀವಿ ನಾವು. ಈ ಹಬ್ಬಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಪರಿಹಾರಗಳು ಕೂಡ ಇದರಲ್ಲೇ ಇರುತ್ತೆ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ನಮಗೆ ಸೋಮವಾರ 3:44ರ ಮೇಲೆ ಬರ್ತಾ ಇರೋದ್ರಿಂದ ಮಂಗಳವಾರದವರೆಗೂ ಇರುತ್ತೆ. ಆರಾಮಾಗಿ ನಿಮಗೆ ಈ ಎರಡು ದಿನದಲ್ಲಿ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಾಡ್ಕೊಳ್ಬಹುದು. ಅಷ್ಟೇ ಶಕ್ತಿ ಅನ್ನೋದು ಇರುತ್ತೆ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಮಂಗಳವಾರವರೆಗೂ ಇರುತ್ತೆ. ನಿಮ್ಮ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿರುವಂಥ ಸಮಸ್ಯೆಗಳಿರಬಹುದು, ನಮಗೆ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಏನೋ ಹಬ್ಬಗಳು ಬರ್ತಾಯಿದೆ, ಎಲ್ಲವನ್ನು ಮಾಡ್ಕೊಳ್ಬೇಕು, ಆದರೆ ಕಷ್ಟಗಳು ಕೂಡ ಅದೇ ರೀತಿ ಇದೆ ಅಂತ ನಾವು ಇದನ್ನು ತುಂಬಾ ಸಿಂಪಲ್ಲಾಗಿರುವಂಥದ್ದು, ಒಂದೇ ಒಂದು ರೂಪಾಯಿ ನಾವು ಇದಕ್ಕೆ ಖರ್ಚು ಮಾಡ್ತಾಯಿಲ್ಲ. ನೆನಪಲ್ಲಿಟ್ಕೊಳ್ಳಿ. ಒಂದು ಪ್ಲೇಟನ್ನು ನೀವು ತಗೊಳ್ತೀರಾ ಅಥವಾ ಒಂದು ಸಾಂಬ್ರಾಣಿ ಹಾಕ್ತೀರಲ್ವ, ಅದನ್ನೇ ತಗೊಂಡ್ರೂ ಕೂಡ ಬೆಸ್ಟು. ಅದ್ರ ಒಳಗಡೆ ಸಾಸಿವೆಯನ್ನು ಹಾಕುವಾಗ ಮೊದಲು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಳಿ, ನಮಗೆ ಶತ್ರುಗಳು ಈ ರೀತಿ ಇದ್ದಾರೆ ಅಥವಾ ಶತ್ರುಗಳಿಂದ ತುಂಬ ತೊಂದರೆ ಆಗ್ತಾಯಿದೆ, ನಾವು ಎತ್ಕೊಂಡಿರುವ ಕೆಲಸಗಳು ಯಾಕೋ ಪರಿಪೂರ್ಣ ಆಗ್ತಾಯಿಲ್ಲ, ಮನೆಯಲ್ಲಿ ಮಕ್ಕಳು ಹೆಂಡ್ತಿ ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ತುಂಬಾ ಏನೋ ನಮ್ಮ ಮಧ್ಯೆ ತುಂಬಾ ಡಿಸ್ಟೆನ್ಸ್ ಇದೆ, ಜಗಳಗಳಾಗ್ತಾಯಿದೆ, ಅವರೊಂದು ರೀತಿ ಡಿಸೈಡ್ ಮಾಡ್ತಾರೆ, ನಾನೇ ಒಂದು ರೀತಿ ಹೇಳ್ತೀನಿ, ಈ ಥರ ತುಂಬ ಜನರ ಫ್ಯಾಮ್ಲಿಯಲ್ಲಿ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಇದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹಾಗಂತ ಬಿಡೋಕ್ಕೂ ಆಗಲ್ಲ, ನೆಮ್ಮದಿನೇ ಇರೋದಿಲ್ಲ. ಅಂತಹವರು ತಪ್ಪದೆ ಈ ಪರಿಹಾರವನ್ನೇನಾದರೂ ಮಾಡ್ಕೊಂಡ್ಬಿಟ್ರೆ ಮಾತ್ರ ಈ ವರ್ಷದಲ್ಲಿ ಎಷ್ಟು ನೆಮ್ಮದಿಯಾಗಿ ಇರಬಹುದು, ತುಂಬಾ ಚೆನ್ನಾಗಿರಬಹುದು. ನಮಗೆ ನೆಮ್ಮದಿ ಅನ್ನೋದು ಯಾವ ರೀತಿ ಬರುತ್ತೆ, ನಾವು ಸಮಯವನ್ನು ಯಾವ ರೀತಿ ಬಳಸ್ಕೊಳ್ತೀವಿ, ಒಂದೇ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಸಂಪಾದನೆ ಮಾಡ್ತಾಯಿದ್ದೀವಿ. ಆದ್ರೂ ನಮಗೆ ಕಷ್ಟ ಜಾಸ್ತಿ ಇದೆ. ದುಡ್ಡು ಕಾಸಿನ ಒಂದು ವಿಚಾರದಲ್ಲಿ ಪದೇ ಪದೇ ನಮಗೆ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ತಾರೆ. ಅಂತಹವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಏಕೆಂದರೆ ದುಡ್ಡು ಕಾಸು ಅನ್ನೋದು ಬಹಳ ಮುಖ್ಯವಾಗಿ ಈಗಿನ ಎಲ್ಲರ ಜೀವನದಲ್ಲೂ ಬೇಕಾಗಿರುವಂಥದ್ದು. ಎಲ್ಲವೂ ದುಬಾರಿಯಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಇದು ಬೇಕು ಅದು ಬೇಕು ಅನ್ನೋ ಥರ ಆಸೆ ಇರುತ್ತೆ. ಅದನ್ನು ತಗೊಳ್ಳೋಕ್ಕಾಗೋದಿಲ್ಲ. ಆವಾಗ ಜಗಳ ಜಾಸ್ತಿ ಇರುತ್ತೆ, ಮನೆಯಲ್ಲಿ ಕಷ್ಟ ಇರುತ್ತೆ. ಅಂತಹವರು ಇದು ಸಿಂಪಲ್ಲಾಗಿ ಇದೆ, ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನೀವು ಸಾಸಿವೆಯನ್ನು ಹಾಕ್ತೀರಾ, ಅದರಲ್ಲಿ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟು ಹಾಕಬೇಕು, ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಹಾಗೆ ನೀವು ಇದರಲ್ಲಿ ನಿಮ್ಮ ಮನೆಯಲ್ಲಿ ಬೇವಿನ ಎಲೆಗಳೇನಾದರೂ ಒಣಗಿಸಿ ಇಟ್ಕೊಂಡಿದ್ರೆ, ಅಂದರೆ ನಾವು ಸಾಂಬ್ರಾಣಿಗೆ ಹಾಕೋದಕ್ಕೆ ಅಂತ ಇಟ್ಕೊಳ್ತೀವಲ್ವ, ಆ ಎಲೆಗಳಿದ್ದರೆ ಒಂದು ಸ್ವಲ್ಪ ಹಾಕಿಬಿಟ್ಟು ಇದನ್ನೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಉರಿಸ್ಬೇಕು ಸ್ನೇಹಿತರೆ. ತದನಂತರ ಇದೆಲ್ಲವೂ ಆ ಹೊಗೆ ಇರುತ್ತಲ್ವ, ಅದು ಮೂಲೆ ಮೂಲೆನೂ ನೀವು ನೋಡಿಸ್ಬೇಕು. ನೋಡಿಸುವಾಗ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಒಂದೇ ಮಾತು, ಒಂದೇ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮಗೆ ದುಡ್ಡು ಕಾಸಿನ ಸಮಸ್ಯೆ ಇದೆ, ತುಂಬಾ ಇದರಿಂದ ನಾವು ಕಣ್ಣೀರಾಗ್ತಾ ಇದ್ದೀವಿ, ಕಷ್ಟ ಜಾಸ್ತಿ ಇದೆ, ನಮಗೆ ಯಾರೂ ಸಹಾಯ ಮಾಡಲಿಲ್ಲ ಅಥವಾ ಸಹಾಯ ಮಾಡೋರಿದ್ದರೂ ಕೂಡ ಸಮಯಕ್ಕೆ ಆಗ್ತಾ ಇಲ್ಲ. ಈ ರೀತಿ ನೀವು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಳಿ. ಪ್ರಕೃತಿಯಲ್ಲಿ ಅಮಾವಾಸ್ಯೆಯ ಪ್ರಭಾವ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ತುಂಬಾ ಒಳ್ಳೆಯದ್ದು ಆಗುತ್ತೆ, ಕೆಟ್ಟದ್ದು ಕೂಡ ಇರುತ್ತೆ. ಒಳ್ಳೆಯದನ್ನು ನಾವು ಜಾಸ್ತಿ ನೆನೆಸ್ಕೊಳ್ತಾ ಇದ್ದಾಗ ಒಳ್ಳೆಯದೇ ತುಂಬಾ ಆಗೋದಕ್ಕೆ, ನಮ್ಮ ಜೀವನದಲ್ಲಾಗೋದಕ್ಕೆ ಇದೆಲ್ಲವೂ ಸಹಾಯ ಮಾಡುತ್ತೆ. ಈ ಕೆಲಸಗಳು, ಈ ಪರಿಹಾರಗಳೆಲ್ಲವೂ ಕೂಡ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಅದು ಇನ್ನೊಂದು ಸ್ಥಾನಕ್ಕೆ ನಾವು ಹೋಗ್ತೀವಿ, ಅಂದರೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತೀವಿ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಸಂಜೆಯ ಮೇಲೆ ಸಂಧ್ಯಾ ಸಮಯದಲ್ಲಿ ನಾವು ದೀಪ ಹಚ್ತೀವಿ, ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಿ, ತದನಂತರ ಮಾಡಿಕೊಳ್ಳುವಂಥ ಪರಿಹಾರ ಇದನ್ನು ನೀವು ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಳ್ಳಿ. ಪೂಜೆ ಮಾಡೋದಕ್ಕೆ ಮುಂಚೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ರೀತಿಯಾದಂಥ ಪೂಜೆ ಪುನಸ್ಕಾರಗಳು ಆಗಿದೆ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಅದಾದ ಮೇಲೆ ಈ ಪರಿಹಾರ ತುಂಬ ಈಸಿಯಾಗಿದೆ, ತುಂಬಾ ಚೆನ್ನಾಗಿ ನಮ್ಮ ಲೈಫನ್ನು ಒಂದು ಬೇರೆ ಕಡೆನೇ ಕರ್ಕೊಂಡು ಹೋಗುವಂತೆ ಮಾಡುತ್ತೆ. ಅಂದರೆ ಅಷ್ಟು ಶಕ್ತಿದಾಯಕವಾದ ಈ ಪರಿಹಾರ ಯಾರು ಮಾಡ್ಕೊಳ್ತಾರೋ ಅವರ ಲೈಫಲ್ಲಿ ಅವರು ಏನು ಕೇಳಿರ್ತಾರೋ ಅದು ಎಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳಬಹುದು. ಹೌದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ತುಂಬ ಪ್ರಭಾವಯುತವಾದ ಒಂದು ಪರಿಹಾರ, ಅಮಾವಾಸ್ಯೆಯ ಪರಿಹಾರ, ಸೋಮವತಿ ಅಮಾವಾಸ್ಯೆ. ಇದನ್ನು ಪದೇ ಪದೇ ನಮಗೆ ಈ ರೀತಿಯಾದಂಥ ಹಬ್ಬ ಮತ್ತೆ ಒಂದು ವರ್ಷ ಕಾಯಬೇಕಾಗುತ್ತೆ. ಅದು ಸೋಮವಾರ ಬಂದಿದೆ. ಇದು ಎಲ್ಲವೂ ಬರಬೇಕು ಅಂದರೆ ನಾವು ಆ ರೀತಿ ಕಾಯೋದಕ್ಕಿಂತ ಈ ಪರಿಹಾರ ಈಗಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.